ನಮಸ್ಕಾರ ವೀಕ್ಷಕರೇ ಇವತ್ತು ನಾನು ಮೈನ್ ಹಣ್ಣಿನ ಶೇಕರ್ಣಿ ಮಾಡಾಕತ್ತೀನಿ ನೋಡ್ರಿ ಮೈನ್ ಹಣ್ಣು ತೊಗೊಂಬಂದಿದ್ವಿ ಹಿಂಗ ನಾನು ನಾನು ಎರಡು ಮೈನ್ ಹಣ್ಣು ತೊಗೊಂಡು ಮೈನ್ ಹಣ್ಣಿನ ಶೇಕರ್ಣಿ ಮಾಡತ ಮೈನ್ ಹಣ್ಣಿನ ಶೇಕರ್ನಿಗೆ ರೀ ಎರಡು ಮೈನನ್ನು ತೊಗೊಂಡಿದ್ದು ನೋಡ್ರಿ ನಾನು ಸ್ವಚ್ಛಗೆ ತೊಳೆದು ಮೈನ್ ಹಣ್ಣು ಹಾಕಿಟ್ಕೊಂಡಿದ್ದೆ ನೋಡ್ರಿ ಎರಡು ಸಾಕು ನಮಗೆ ಜಾಸ್ತಿನ ಇವ ಬಂದಿಲ್ಲ ಹುಡುಗರು ಕಾಲೇಜ್ಗೂಜೋರ್ಲ ಹಿಂಗೆ ಅಂತೇಳಿ ನಾನು ಎರಡು ಸಾಕು ಅಂತೇಳಿ ಎರಡು ಮಾಡಕತ್ತೀನಿ ರೀ ಅದು ತುಂಬಿ ಮುಂದಿನ ತುಂಬ ಎಲ್ಲ ತೆಗೆದು ಕಟ್ ಮಾಡಿ ಮಾಡಿಟ್ಕೊಂಡ್ರೆ ಅವನೀಗ ಅವನ್ನೆಲ್ಲ ಹಣ್ಣು ಕಟ್ ಮಾಡಿ ಇಟ್ಕೊಂಡು ಆದಮೇಲೆ ಈಗ ನಾವು ಕೈಲಿ ಹಿಜುಕಿ ಅದು ಸೀಕರನ್ನು ಮಾಡ್ತೀವಲ್ಲ ಇಲ್ಲಕ್ಕಂದ್ರೆ ಮಿಕ್ಸಿಗೆ ಹಾಕ್ತೀವಿ ಈಗ ಎರಡು ಮಿಕ್ಸಿನೂ ಬೇಡ ಕೈಲಿ ಸ್ವಲ್ಪ ಕಿವುಚದು ಬೇಡ್ರೆ ನಾವು ಹಿಂಗೆ ಸಾನಿಗೆ ಜ್ಯೂಸ್ ಅದು ಸೋಸೋದು ಆ ಸಾನಿಗೆ ಒಳಗರೆ ಹಿಂಗೆ ಹೋಳು ಹೋಳು ಏನು ಮಾಡಿ ಇಟ್ಕೊಂಡಿರ್ತೀವಲ್ಲ அது ஹோல நான்கே அந்த பாள் சந்த ஒட்டி இறங்கில்ல ஏனில் நான் மிக்சி ஹாக்கில் ஏனில் பாழந்திர பால் ஷிலோ ஓர்த்தத் இங்கே நான் ஹிங்க கையிலேச்சுக்கல ஏன்னா மிக்சிக்கு ஹாக்கி ஹிங்க மாக்கின் நோட்ற இங்க திக்ஸ்திரிதா கரெண்டது எல்லோ டம் தா மிக்சிகாக்கா அந்த நான் விசாரம் மாட்ரல மிக்சி ஹாக்கு ஏன்னா கார்ஜிங்கில் இதன ஜூஸது குடித்தாரல மைனே ஆ ஜூஸ் மாடிவரி பால் அனுகூல ஐத்து நோட்ரித ஹிங்க மாடு பழி மெத்தடு நோட்ரித ஈக அவெல்லாம் மைனஹண்ணியே கட்மாடிக்கல அவனை இதர ஹாக்கி மாஷ்மொழி இட்ருனவ மாஷ் இடாதமேலே லாஸ்டிக மைனஹண்ணி தே கதில்ல இத்தராகனா ஹீங்குன்னு மாடி ತೆಗ್ದಪ್ಪ ಅಂದ್ರೆ ನೋಡಿರಿ ಎಷ್ಟು ಗಟ್ಟಿಗೆ ಬಂದೈತೆ ಸ್ವಲ್ಪ ನೀವು ನೀರು ಹಾಕಿ ನಿಮಗೆ ಎಷ್ಟು ತಿಳಿಬೇಕಲ್ಲ ನೋಡ್ಕೊಂಡು ಗಟ್ಟಿ ಬೇಕಂದ್ರೆ ಗಟ್ಟಿನೇ ಹೀಗೆ ಗಟ್ಟಿನ ರೀ ಇನ್ನೊಂದು ಸ್ವಲ್ಪ ನಮ್ಮ ತಿಳಿಬೇಕಂದ್ರೆ ಸ್ವಲ್ಪ ನೀರು ನೀರು ಹಾಕ್ತೀನಿ ನೀರು ಹಾಕಿ ಇಲ್ಲಂದ್ರೆ ಹಾಲು ಮಿಕ್ಸ್ ಮಾಡಿದ್ರು ಹಾಲು ಮಿಕ್ಸ್ ಮಾಡಿದ್ರೆ ರೀ ನಾನು ಏನೋ ನೀರು ಅದು ಏನು ಮಿಕ್ಸ್ ಮಾಡಿಲ್ರಿ ಈಗ ಬೆಲ್ಲ ತೊಗೊಂಡಿ ನೋಡ್ರಿ ಆರ್ಗ್ಯಾನಿಕ್ ಬೆಲ್ಲ ಅಂತೇಳಿರಿ ಚಲೋ ಅದ ಪ್ಯೂರ್ ಬೆಲ್ಲ ಈಗ ಅದೊಂದು ಇನ್ನೂ ಸೀಲು ರೀ ನಾನು ಮಣ್ಣಿ ಅಂಗಡಿಯಿಂದ ತೊಗೊಂಬಂದ ಹಾಗೆ ಇಟ್ಟಿದ್ದೀರ ಅದನ್ನು ಇವತ್ತನ ಸೀಲ್ ತೆಗಿಯಾಕತ್ತೀನಿ ನೋಡ್ರಿ ಇದು ಬೆಲ್ಲ ಚಲೋ ಅಂತಾರೆ ಇದು ಫಸ್ಟ್ ಫಸ್ಟ್ ಟೈಮ್ ಮಾತ್ರ ಸಿದ್ಧ ಈಗ ಸಕ್ರೆ ಹಾಕಿದ್ರೂ ನಡಿತಿದ್ದೆ ನಾನು ಸಕ್ರೆ ಹಾಕಕತ್ತಿಲ್ಲ ಬೆಲ್ಲನ ರೀ ಬೆಲ್ಲ ಹಾಕಿ ಇವತ್ತು ಶೇಖರ್ಣೆ ರೀ ನಾನು ಸ್ವಲ್ಪ ನೋಡ್ರಿ ನೋಡ್ಕೊಂಡು ಸ್ವಲ್ಪ ನೀರು ರೀ ನಾನು ಹಾಲೇನು ಹಾಕಿಲ್ಲ ನೀರು ಹಾಕಿದ್ದೀನಿ ರೀ ಆ ಸ್ವಲ್ಪ ಈಗ ನಮಗೆ ರುಚಿಗೆ ಎಷ್ಟು ಬೇಕಲ್ಲ ಸ್ವೀಟ್ ಜಾಸ್ತಿ ತಿನ್ನೋರೇ ಇರ್ತಾರೆ ಕಡಿಮೆ ತಿನ್ನೋರೇ ಇರ್ತಾರೆ ನೋಡ್ಕೊಂಡು ಬೆಲ್ಲ ಹಾಕಿರಿ ಸ್ವಲ್ಪ ನಾನು ಸ್ವೀಟ್ ಜಾಸ್ತಿನ ಮಾಡಕತ್ತೀನಿ ರೀ ಮಾವಿನ ಹಣ್ಣಿನ ಶೀಕರ್ನೇದ್ರು ಸ್ವಲ್ಪ ಚಲೋ ಹತ್ತಂಗಿಲ್ಲ ರೀ ಅದ ಸ್ವಲ್ಪ ಸ್ವೀಟ ಅದ ಹಿಂಗೆ ಅಂದ್ಕೊಂಡು ನಾನು ಬೆಲ್ಲ ಜಾಸ್ತಿ ರೀ ನಾನು ಈ ಬೆಲ್ಲ ಹಾಕಿದಾದ್ಮೇಲೆ ಈಗ ಅದನ್ನು ಪೂರ್ತಿ ನಾವು ಮಿಕ್ಸ್ ಮಾಡಕತ್ತೀನಿ ನೋಡಿರಿ ಬೆಲ್ಲ ಇನ್ನು ಗಂಟೆ ಗಂಟೆ ಐತಪ್ಪ ಅದು ಅನ್ನಂಗಿಲ್ಲ ಹಂಗೆ ಪುಡಿ ಬೆಲ್ಲ ಇತ್ತಪ್ಪ ಅಂದ್ರೆ ಪಟ್ನ ಹಾಕಕ್ಕೆ ಬರ್ತೈತಿ ಈಗ ನೋಡ್ರಿ ಒಂದು ಮೂರು ಏಲಕ್ಕಿ ಎರಡು ಲವಂಗ ತೊಗೊಂಡಿನ್ರಿ ನಾನು ಅದನ್ನು ಈಗ ಜಜ್ಜಿ ಅದನ್ನು ಅದ್ರಾಗ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ಫುಲ್ ಸಣ್ಣ ರೀ ನಾವು ಆ ಶಿಕರ್ನಿ ತಿನ್ನೋ ಟೈಮ್ದಾಗ ಅದು ಮಧ್ಯೆ ಮಧ್ಯೆ ನಮ್ಮ ಬಾ ಬಾಯಿಗೆ ಹತ್ಕೊಳ್ತಾ ಇರ್ಬೇಕ್ರ ಅದು ಅಂದ್ರೆ ಆ ಥರ ಟೇಸ್ಟ್ ಚಲೋ ರೀ ಈಗ ಮೈನಾಗಿನ ಶಿಕರ್ನಿ ರಾಳಿ ಆಗಿತ್ತು ನೋಡ್ರಿ ನೋಡ್ರಿ ಅಷ್ಟು ಇತ್ತು ಗಟ್ಟಿ ಎಲ್ಲ ಐತೆ ತಿಳಿಯೋ ಅಲ್ಲ ಅಷ್ಟು ನಡು ಮಧ್ಯಾಹ್ನ ಐತ್ರಿ ಈಗ ಭಾಳ ಕರೆಕ್ಟಾಗಿ ಬಂದಿತ್ತು ಇದು ನನಗಂತೂ ಭಾಳ ಇಷ್ಟ ಆತರಿದ ಹಿಂಗೆ ಮಾಿನ ಶೇಕರ್ಣಿ ಮಾಡೋದು ಈಗ ಲಸಿ ಮಾಡ್ಕೊತಿರ್ತಾರಲ್ಲಸಿ ಮಾಡೋರಿಗೂ ಭಾಳ ಇದೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋರಿಗು ಇದ್ರಾಗ ಸ್ವಲ್ಪ ಹಾಲು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡ್ದೀವ ಅಂದ್ರೆ ಇದು ಮಾವಿನ ಜ್ಯೂಸ್ ರೀ ಒಮ್ಮೆ ನೀವು ಮಾಡಿರಿ ಹೇಗೆ ಆಕತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಸ್ಕಾರ ವೀಕ್ಷಕರೇ